ಇತ್ತ ತಿರ್ಗು.
ನೋಡ್ಬೋದು ವೀಕ್ಷಕರೇ, ಇದು ನ್ಯಾಮತಿ ತಾಲೂಕು ಕೋಡಿಕೊಪ್ಪ ಗ್ರಾಮದಲ್ಲಿ ಬಸವೇಶ್ವರ ಜಯಂತ್ಯೋತ್ಸವದ ಅಂಗವಾಗಿ ಮುರುಡ ಬಸವೇಶ್ವರ ದೇವಸ್ಥಾನದ ಅಂದರೆ ಪೂಜೆಯನ್ನು ಮಾಡಿ ಇವತ್ತು ಹಬ್ಬದ ರೀತಿಯಲ್ಲಿ ಆಚರಣುವಂಥದ್ದು ಈ ಹಳ್ಳಿ ಗ್ರಾಮದಲ್ಲಿ ನಡೀತಿದೆ. ಅದು ತೋರಿಸುವಂಥದ್ದು ಕೂಡ ನೆಕ್ಸ್ಟ್ ಗ್ರಾಮದಲ್ಲಿ ಮಾಡುವಂಥದ್ದು ಕೂಡ ನಾನು ಮಾಡ್ತೇನೆ.
ಬಸವಣ್ಣ ಜಯಂತಿ.
ಫೋಟೋಗಳನ್ನ ಸರ್ಕಳ್ರಿ. ಹೊಡಿ ಹರೀಶಣ್ಣ, ಹೊಲಿ ಹರೀಶಣ್ಣ. ಹಂಗೆ ಸರ್ಕ, ಹಂಗೆ ಹಂಗೆ ನಿಂತು.
ಸರ್ಕಾರ, ನೀವಿಬ್ರು ಸರ್ಕಾರ, ನೀವಿಬ್ರು ಸರ್ಕಾರ, ನೀವಿಬ್ರು ಸಂಜೋಣ ಸ್ವಲ್ಪ. ಹಾ.
ನಮಸ್ತೆ.
ನಮಸ್ತೆ, ಶರಣ ಶರಣಾರ್ಥಿ. ನ್ಯಾಮತಿ ತಾಲೂಕು ಕೋಡಿಕೊಪ್ಪ ಗ್ರಾಮದಲ್ಲಿ ಮುರುಡಬಸವೇಶ್ವರ ಸ್ವಾಮಿಯ ರುದ್ರಾಭಿಷೇಕದೊಂದಿಗೆ ನಾವು ಬಸವ ಜಯಂತಿಯನ್ನು 3 ವರ್ಷದಿಂದ ಹಮ್ಮಿಕೊಂಡಿದ್ದೇವೆ. ಆಮೇಲೆ ಮಧ್ಯಾಹ್ನ ಪ್ರಸಾದ ವಿನಿಯೋಗ ಹಾಗೂ ಸಂಜೆ 4:30ಗೆ ಜೋಡೆತ್ತುಗಳ ಮೆರವಣಿಗೆ ಹಾಗೂ ಬಸವ ಭಾವಚಿತ್ರದೊಂದಿಗೆ ನಾವು ರಾಜಬೀದಿಯಲ್ಲಿ ಹಿರಿಯರು ಮತ್ತು ಕಿರಿಯರು, ಮಹಿಳೆಯರು ಎಲ್ಲರೊಂದಿಗೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗ್ತಾ ಇದ್ದೇವೆ.
ಈ ಅವಳಿ ತಾಲೂಕಿನಲ್ಲಿ, ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನಲ್ಲಿ ವಿಶೇಷ ಅಂತಂದರೆ ಭಾವಚಿತ್ರ ಹಿಡಿದುಕೊಂಡು ಯಾರೂ ಮಾಡಿಲ್ಲ ಅಂತಲೂ ಕೂಡ ನಾನು ಭಾವಿಸಿದ್ದೇನೆ. ನ್ಯಾಮತಿ ತಾಲೂಕಿನ ಕೋಡಿಕೊಪ್ಪ ಗ್ರಾಮದಲ್ಲಿ ತಾವುಗಳು ಮಾಡುವಂಥದ್ದು ಇದೆಯಲ್ಲ, ಆ ಬಸವೇಶ್ವರ 20ನೇ ಶತಮಾನದ ಬಸವೇಶ್ವರ ಕಂಡಂಥ ತಾವುಗಳು ಎಲ್ಲ ಬಸವಾದಿ ಅನುಯಾಯಿಗಳು ಈ ಥರ ಮಾಡೋದ್ರಿಂದ ತಮಗೆ ಖುಷಿ ತಂದಿದೆಯಾ ಅಂತ ಹೇಳಿ.
ಹೌದು ಸರ್, ಒಳ್ಳೆಯದಾಗಿದೆ. ಖುಷಿ, ತುಂಬ ಖುಷಿ ತಂದಿದ್ದೀವಿ. ಈ ತತ್ವವನ್ನು ಅಳವಡಿಸ್ಕೊಳಕ್ಕೆ ಒಂದು ದಾರಿಯಾಗಿದೆ. ಈ ಥರ ಯಾವಾಗ ಇದ್ದರೆ ಒಂದು ಬದಲಾವಣೆ ಆಗೋ ಸಾಧ್ಯತೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ನಮಸ್ತೆ.
ನಮಸ್ಕಾರ ಶರಣ ಶರಣಾರ್ಥಿಗಳು. ಈ ಕೋಡಿಕೊಪ್ಪದ ಗ್ರಾಮದಲ್ಲಿ ಕಳೆದ 3 ವರ್ಷದಿಂದ ನಾನು ಕೂಡ ಪಾಲ್ಗೊಳ್ತಾ ಇದ್ದೀನಿ. ಇಲ್ಲಿಯ ನಮ್ಮ ಎಲ್ಲ ಶರಣ ಬಂಧುಗಳು ಮತ್ತು ಹಾಗೂ ಆ ಅನುಯಾಯಿಗಳು ಈಗ ಬಸವಣ್ಣನವರ ಭಾವಚಿತ್ರದೊಂದಿಗೆ ತಾವು ಸಾಕಿರ್ತಕ್ಕಂತಹ ಎತ್ತುಗಳನ್ನು ಹಿಂಭಾಗದಲ್ಲಿ ಒಂದು ಗೌರವಪೂರ್ವಕವಾಗಿ ಅವ್ರನ್ನ ಹಿಂದೆ ತರ್ತಿದ್ದಾರೆ. ಆದರೆ ಇವರಿಗೆಲ್ಲರೂ ಕೂಡ ನಮ್ಮ ಎಲ್ಲ ಶರಣ ಬಂಧುಗಳಿಗೂ ಹಾಗೂ ನಮ್ಮ ಲಿಂಗಾಯತ ಬಂಧುಗಳಿಗೆ ಅವರು ಫಸ್ಟ್ ಮೊದಲನೇದಾಗಿ ಅವ್ರು ತಿಳ್ಕೊಬೇಕಾಗಿರೋದು ಏನು ಅಂತ ಹೇಳಿದರೆ, ಬಸವಣ್ಣನವರ ವಚನಾಧಾರಿತವಾಗಿ ಅವರ ತತ್ವವನ್ನು ಮೂಲವಾಗಿ ನೀವೆಲ್ಲರೂ ತಿಳ್ಕೊಬೇಕು. ಯಾಕೆಂದ್ರೆ ನಾವೆಲ್ಲರೂ ಮತ್ತು ಕೋಡಿಕೊಪ್ಪದ ಜನತೆಗಳು ಅದನ್ನು ತಿಳ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಬಸವಣ್ಣ ಅನ್ನೋ ತಕ್ಷಣ ಏನಾಗುತ್ತೆ, ಅಲ್ಲಿ ಎತ್ತುಗಳು ಅಥವಾ ಬಸವ ಅಂದ ತಕ್ಷಣ ಎತ್ತುಗಳು ಅಂತ ಅಂದ್ಕೊಂಡಿದ್ದಾರೆ. ಅದು ಮಹಾ ತಪ್ಪು. ಯಾಕಂತೇಳಿದರೆ 12ನೇ ಶತಮಾನದಲ್ಲಿ ಬಸವಣ್ಣ ಆ ರೂಪವಾಗಿ ಏನು ಮನುಷ್ಯ ರೂಪವಾಗಿ ಶರಣ ತತ್ವವನ್ನು ಹರಡಿರ್ತಕ್ಕಂಥ ಬಸವಣ್ಣನವರನ್ನು ನಾವು ಮತ್ತೆ ಮೂಲವಾಗಿ ಎತ್ತಾಗಿ ಮಾಡಬಾರ್ದು. ಮತ್ತು ಆ ಭಾವವನ್ನು ನೀವೆಲ್ಲರೂ ಕೂಡ ತೆಗಿಬೇಕು. ಅಂದರೆ ಇಲ್ಲಿ ಮೂಲವಾಗಿ ಆಚರಣೆ ಆಗಬೇಕಾಗಿರೋದು ಬಸವಣ್ಣನವರ ಮೂಲ ವಚನ ತತ್ವಗಳನ್ನು ಹರಡಬೇಕಾಗಿರೋಂಥದ್ದು, ತತ್ವವನ್ನು ನಾವೆಲ್ಲರೂ ಹರಡಬೇಕಾಗಿರೋಂಥದ್ದು. ಅಂದರೆ ಇಲ್ಲಿ ಏನು ಪರಿಕಲ್ಪನೆ ಏನು ಅಂದರೆ ಬಸವಣ್ಣನವರದು ಇವನಾರವ ಇವನಾರವ ನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತೇಳಿ ಅಪ್ಪ ಬಸವಣ್ಣನವರು ಹೇಳಿದ್ದಾರೆ. ಹಾಗಾಗಿ ತತ್ವ ಮೂಲ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗವೇ ಕೂಡಲ ಸಂಗಮ ದೇವ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಿ. ಅಂದರೆ ಏನು ಹೇಳ್ತಾರೆ ಬಸವಣ್ಣನವರು ಅಂತ ಹೇಳಿದ್ರೆ, ಇಷ್ಟಲಿಂಗವನ್ನು ಅವರು ಆವಿಷ್ಕಾರ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಏನಿದೆ, ನಾವೆಲ್ಲರೂ ಕೂಡ ಮೂಲವಾಗಿ ಧರಿಸೋದ್ರ ಮೂಲಕ ಅವರ ಮೂಲ ತತ್ವ ಏನಿದೆ ಲಿಂಗ ತತ್ವದ ಎಡೆಗೆ ನಾವು ಹೋಗ್ಬೇಕಾಗಿದೆ. ಕೇವಲ ಹಾರಾಡಿ ಈಗ ಓಡಿಸೋ ಅಥವಾ ಮೆರವಣಿಗೆ ಮಾಡೋದ್ರ ಮೂಲಕನೋ ಎತ್ತುಗಳನ್ನು ಓಡಿಸೋದ್ರ ಮೂಲಕನೋ ನೀವು ತತ್ವವನ್ನು ಆಚರಣೆ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಮೂಲ ಬಸವಣ್ಣನವರ ಮೂಲ ಆಶಯ ತತ್ವದ ಅಡಿಗೆ ನಾವೆಲ್ಲರೂ ನಡಿಬೇಕು. ಹಾಗಾಗಿ ಅದನ್ನು ಸಾಂಕೇತಿಕವಾಗಿ ಇಟ್ಕೊಂಡ್ರೆ, ಆದರೆ ಬಸವಣ್ಣನವರ ಮೂಲ ತತ್ವ ಬಸವ ನಿಜವಾದ ಬಸವ ಇದನ್ನು ಜಯಂತಿಯನ್ನು ಮಾಡಬೇಕು. ಒಂದು ಕಡೆ ಇದು ಈ ಸರಿ ಆಗಲಿ, ಮುಂದಿನ ಸರಿ ಯಾವುದಾದ್ರೂ ಒಂದು ಮನೆಯಲ್ಲಿ ಅಥವಾ ಎಲ್ಲಾದರೂ ಒಂದು ಕಡೆ ಸೇರಿಕೊಂಡು ನೀವು ಅದೇನು ಮಾಡೋದು ಮಾಡ್ಕೊಳ್ರಿ, ಮೆರವಣಿಗೆ ಮಾಡೋದು ಮಾಡ್ಕೊಳ್ರಿ. ನಂತರ ಒಂದು ಅರ್ಧ ಗಂಟೆ ಒಂದು ಗಂಟೆ ಅನುಭವವನ್ನು ಮಾಡೋದ್ರ ಮೂಲಕ ಬಸವಣ್ಣ ಜಯಂತಿಯನ್ನು ಆಚರಣೆ ಮಾಡೋದನ್ನು ನೀವೆಲ್ಲರೂ ಕೂಡ ಖಂಡಿತ ಆದರ್ಶ. ಏನಪ್ಪ ಅಂತೇಳಿದ್ರೆ, ಈಗ ತಾಲೂಕಿನಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಅನ್ನುವಂತಹ ಒಂದು ವೇದಿಕೆ ಆಗಿದೆ. ಹಾಗೆ ಬಸವ ಬಳಗ ಮತ್ತು ಕದಳಿ ವೇದಿಕೆಗಳು ಎಲ್ಲವೂ ಕೂಡ ಈ ಕಾರ್ಯೋನ್ಮುಖವಾಗಿದ್ದಾವೆ. ಆ ಮೂಲಕ ತಾವೆಲ್ಲರೂ ಕೂಡ ಆ ಜಾಗತಿಕ ಲಿಂಗಾಯತ ಮಹಾಸಭಾದ ಒಂದು ವೇದಿಕೆಯಲ್ಲಿ ನೀವೆಲ್ಲರೂ ಕೂಡ ಕೈಗೂಡಿಸ್ಬೇಕು, ಹಾಗೆ ಆ ತತ್ವದ ಅಡೆಗೆ ಮುನ್ನಡಿಬೇಕು ಅಂತ ನಾನು ಒಂದು ಸಂದೇಶ.
ನಾನು ಒಂದು ತಮಗೆ ಒಂದು ಪ್ರಶ್ನೆ ಮಾಡ್ತೇನೆ, ತಾವು ಅನ್ಯತಾ ಭಾವಿಸಬಾರ್ದು. ಲಿಂಗಾಯತ ಸಮುದಾಯವನ್ನು ಹೊರತುಪಡಿಸಿ ಬಸವಾದಿ ಅನುಯಾಯಿಗಳಿದ್ದಾರೆ, ಅವ್ರಿಗೆ ಒಂದು ಅಂದ್ರೆ ಎಲ್ಲರೂ ಸೇರಿ ಒಟ್ಟಾಗಿ ಬಸವಾದಿ ಶರಣರ ತತ್ವಾದರ್ಶಗಳನ್ನ ಪಾಲನೆ ಮಾಡುವಂಥದ್ದು ತಾವು ಲಾಸ್ಟ್ ಕೊನೆಯದಾಗಿ ತಿಳಿಸ್ಬೋದಾ?
ಹೌದು, ಯಾಕೆ ಅಂತ ಹೇಳಿದ್ರೆ ಇಲ್ಲಿ 770 ಅಮರಂಗಣಗಳು ಹಾಗೂ ಲಕ್ಷದ ಮೇಲೆ 96 ಚರಜಂಗಮರನ್ನು ಬಸವಣ್ಣನವರು ತಯಾರು ಮಾಡಿದ್ರು. ಅಂದರೆ 770 ಅಮರಂಗಣಗಳು ಕೇವಲ ಲಿಂಗಾಯತರಲ್ಲ, ಕೆಳ ಸಮುದಾಯದಿಂದ ಹಿಡಿದು ಬ್ರಾಹ್ಮಣ ಸಮುದಾಯದವರು ಕೂಡ ಶರಣ ತತ್ವವನ್ನು ಒಪ್ಕೊಂಡವರಿದ್ದರು. ಹಾಗಾಗಿ ಇಲ್ಲಿ ನಾವಷ್ಟೇ ಅಲ್ಲ, ಎಲ್ಲ ಜನಾಂಗದವರು ಕೂಡ ಇದರಲ್ಲಿ ಬರಬೇಕು. ಆ ತತ್ವದ ಅಡಿಯಲ್ಲಿ ಎಲ್ಲರೂ ಕೂಡ ದೀಕ್ಷೆಯನ್ನು ತಗೋಬೇಕು, ಎಲ್ಲರೂ ಲಿಂಗ ತತ್ವವನ್ನು ಅಳವಡಿಸ್ಕೋಬೇಕು. ಇಲ್ಲಿ ನಮ್ಮ ಯುವಕರಿಗೆಲ್ಲ ಒಂದು ಸಂದೇಶವನ್ನು ಕೊಡ್ತೀನಿ, ತಾವೆಲ್ಲರೂ ಕೂಡ ಎದೆ ಮೇಲೆ ಸದಾ ಲಿಂಗವನ್ನು ಧರಿಸ್ಬೇಕು. ನೀವು ನಿಜವಾದ ಬಸವ ಜಯಂತಿನ ಆಚರಣೆ ಮಾಡಬೇಕು ಅನ್ನೋದಾದರೆ ನೀವೆಲ್ಲರೂ ಕೂಡ ಲಿಂಗಧಾರಿಗಳಾಗಬೇಕು. ಮನೆಯಲ್ಲಿ ನಿಮ್ಮ ತತ್ವವನ್ನು ಆಚರಣೆ ಮಾಡಬೇಕು, ಲಿಂಗ ಪೂಜೆ ಮಾಡ್ಕೋಬೇಕು. ಅದನ್ನೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಮೊದಲು ತಂದೆ ತಾಯಿಗಳಾದ ಅವ್ರನ್ನೆಲ್ಲ ಅವರಿಗೆಲ್ಲರೂ ಕೂಡ ಕಲಿಸೋದ್ರ ಮೂಲಕ ತಾವು ಮೊದಲುಗೊಂಡು ಆ ಒಂದು ಇದನ್ನು ಮುಂದುವರ್ಸ್ಬೇಕು ಅನ್ನೋದೇ ಒಂದು ಸಂದೇಶ. ಶರಣ ಶರಣ.